ಕಾರವಾರ ತಾಲೂಕಿನ ಕಣಸಗಿರಿ ಗ್ರಾಮದ ಸರ್ಕಾರಿ ಗೋಶಾಲೆ ನಿರ್ಮಾಣ ಕಾಮಗಾರಿಯಲ್ಲಿ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ಹಾಗೂ ಕಳಪೆ ಗುಣಮಟ್ಟದ ಕೆಲಸ ನಡೆದಿದೆ ಎಂದು ಆರೋಪಿಸಿ ಬುಧವಾರ ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿ ಬಳಿ ನಡೆದ ಪ್ರತಿಭಟನೆಯಲ್ಲಿ ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಗೋಮಾತಾ ಚಾರಿಟೇಬಲ್ ಟ್ರಸ್ಟ್, ಸನಾತನ ಧರ್ಮ ರಕ್ಷಣಾ ವೇದಿಕೆ, ಸನಾತನ ರಾಷ್ಟ್ರೀಯ ಸೇವಾ ಸಂಘ, ಬಜರಂಗದಳ ಹಾಗೂ ಭಗತ್ ಸಿಂಗ್ ಸೇನೆಯ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಕಣಸಗಿರಿ ಸರ್ವೆ ನಂಬರ್ 95ರಲ್ಲಿ 2023ರಲ್ಲಿ ಆರಂಭಗೊಂಡ ಈ ಗೋಶಾಲೆ ಕಾಮಗಾರಿಯನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದ ವತಿಯಿಂದ ಕೈಗೊಳ್ಳಲಾಗಿತ್ತು. ಲಕ್ಷಾಂತರ ರೂಪಾಯಿಗಳ ಅತಿಯಾದ ಖರೀದಿ, ಕಳಪೆ ಗುಣಮಟ್ಟದ ಕಾಮಗಾರಿ ಮತ್ತು ದಾಖಲೆಗಳಲ್ಲಿನ ವ್ಯತ್ಯಾಸವಾಗಿದೆ. ಜಿಲ್ಲಾ ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕ ಹರ್ಷ ಶೆಟ್ಟಿಗಾರ್ ಹಾಗೂ ಅಭಿಯಂತರ ಕಾಮರಾಜ್ ಈ ಕಾಮಗಾರಿಗೆ ನೇರ ಹೊಣೆಗಾರರು ಎಂದು ಸಂಘಟನೆಗಳು ಆರೋಪಿಸಿದರು. ಗೋಡೆ ನಿರ್ಮಾಣ, ಕಬ್ಬಿಣ ಖರೀದಿ, ಟೈಲ್ಸ್, ಸಿಮೆಂಟ್ ಬಳಕೆ, ಜಿಐ ಶೀಟ್ ಖರೀದಿ ಹಾಗೂ ಕಾರ್ಮಿಕರ ಸಂಖ್ಯೆಯಲ್ಲಿ ತಪ್ಪುಗಳಿವೆ. ಈಗಾಗಲೇ ಗೋಶಾಲೆಯ ಗೋಡೆಗಳಲ್ಲಿ ಬಿರುಕುಗಳು ಕಾಣಿಸಿಕೊಂಡಿದೆ. ಸಾರ್ವಜನಿಕ ಹಣದ ದುರುಪಯೋಗವನ್ನ ಸರ್ಕಾರ ತಕ್ಷಣ ತಡೆದು ಅಪೂರ್ಣಗೊಂಡ ಗೋಶಾಲೆ ಕಾಮಗಾರಿಯನ್ನ ಗುಣಮಟ್ಟದೊಂದಿಗೆ ಪೂರ್ಣಗೊಳಿಸಿ ಪಶುಪಾಲನಾ ಇಲಾಖೆಗೆ ಹಸ್ತಾಂತರಿಸಬೇಕು ಎಂದು ಒತ್ತಾಯಿಸಿದರು.
बोलो भारत माता के।
ದೌರ್ಭಾಗ್ಯ ಅಂತ ಹೇಳಿದ್ರೆ, 3 ತಿಂಗಳು ಆದ ಮೇಲೂ ಕೂಡ ಸವಿಸ್ತಾರವಾಗಿ ಅಲ್ಲಿ ನಡೆದಂತಹ ಅವ್ಯವಹಾರಗಳ ಬಗ್ಗೆ ಮಾಹಿತಿ ಕೊಟ್ಟ ನಂತರವೂ ಕೂಡ ಅಲ್ಲಿ ಪ್ರಯತ್ನವನ್ನ ಮಾಡದೆ ಇಲ್ಲಿಯವರೆಗೂ ಕೂಡ ಹಾಗೆ ನಡ್ಕೊಂಡು ಬಂದಿರುವಂಥದ್ದು ಅತ್ಯಂತ ಖಂಡನೀಯ. ಇದನ್ನ ಎಲ್ಲ ಹಿಂದೂ ಸಂಘಟನೆಗಳು ಅತ್ಯಂತ ಪ್ರಬಲವಾಗಿ ಖಂಡನೆ ಮಾಡ್ತಾ ಇದ್ವಿ. ವಿಶೇಷವಾಗಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದಂತೆ ಈ ಕಾಮಗಾರಿಯ ಯೋಜನಾ ವ್ಯವಸ್ಥಾಪಕರಾಗಿರುವಂಥ ಹರ್ಷ ಶೆಟ್ಟಿಗಾರ್, ತಾಲೂಕು ಅಭಿಯಂತರಾಗಿರುವಂಥ ಕಾಮರಾಜ್ ಇವರ ಮೇಲೆ ನೇರವಾಗಿ ನಾವು ಆರೋಪವನ್ನು ಮಾಡ್ತಾ ಇದ್ದೀವಿ. ಈ ಇಬ್ಬರು ಅಧಿಕಾರಿಗಳು ನೇರವಾಗಿ ಈ ಕಾಮಗಾರಿಯಲ್ಲಿ ಇನ್ವಾಲ್ವ್ ಆಗಿದ್ದುಕೊಂಡು ಲಕ್ಷಾಂತರ ರೂಪಾಯಿ ಹಣವನ್ನು ಅಲ್ಲಿ ಅವರು ತಿಂದು ತೆಗಿದ್ದಾರೆ. ಇಲ್ಲಿ ಯಾವ ಸಂಶಯ ಇಲ್ಲ. ಆಧಾರ ಸಮೇತವಾಗಿ ನಾವು RTI ಮೂಲಕ ನಮಗೆ ಸಿಕ್ಕಿದಂಥ ಮಾಹಿತಿಯ ಆಧಾರದ ಮೇಲೆ ನಾವು ಸಮಾಜಕ್ಕೆ ಎಲ್ಲ ವಿಷಯಗಳನ್ನು ಪ್ರಸ್ತುತಪಡಿಸಿದ್ದೇವೆ. ನಾನು ಮತ್ತೆ ಅದನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಕೆಲವು ಮುಖ್ಯ ಅಂಶಗಳ ಬಗ್ಗೆ ಉಲ್ಲೇಖ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. 2023ಕ್ಕೆ ಈ ಕಾಮಗಾರಿ ಪ್ರಾರಂಭ ಆಗ್ತದೆ. ಆದರೆ ಈ ಕಾಮಗಾರಿಯ ಅನುಮತಿ ಪಡೆದುಕೊಂಡಿದ್ದು 2024, ಒಂದು ವರ್ಷದ ನಂತರ. ಎಲ್ಲಿಯಾದರೂ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡುವ ಮುಂಚಿತವಾಗಿ ನಾವು ಅನುಮತಿಯನ್ನು ಪಡೆದುಕೊಳ್ಳಬೇಕೇ ವಿನಃ ಕಾಮಗಾರಿ ಪ್ರಾರಂಭ ಆಗಿ ಒಂದು ವರ್ಷ ನಂತರ ಪಡೆದುಕೊಳ್ಳುವುದು ಅಲ್ಲ ಇದು. ಯಾಕಂತ ಹೇಳಿದ್ರೆ ನೋಡಿ, ಎಲ್ಲಿ ಅನುಮತಿಯಿಂದಲೇ ಪ್ರಾರಂಭ ಆಗಿದೆ. ನಂತರ ಕಾಂಕ್ರೀಟ್ ಬ್ಲಾಕ್ಸ್ ಇರ್ಬೋದು, ಕಬ್ಬಿಣ ಸರಳು ಇರ್ಬೋದು, ಟೈಲ್ಸ್ ಇರ್ಬೋದು, ಮೇಲ್ಛಾವಣಿ ಇರ್ಬೋದು, UPS pipes ಇರ್ಬೋದು, ಪೈಂಟ್ ಇರ್ಬೋದು, ಲಕ್ಷಾಂತರ ರೂಪಾಯಿಯ ಹಣವನ್ನು ಅಲ್ಲಿ ಅವ್ಯವಹಾರ ನಡೆದಿದೆ. ಕಳಪೆ ಮಟ್ಟದ ವಸ್ತುಗಳನ್ನು ಖರೀದಿ ಮಾಡಿ ಅಲ್ಲಿ ಗುಣಮಟ್ಟದ ನಾವು ವಸ್ತುಗಳನ್ನು ನಾವು ಖರೀದಿ ಮಾಡಿದ್ದೇವೆ ಅಂತೇಳಿ ಬಿಲ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಲ್ಲಿ ನಾವು ಗುಣಮಟ್ಟದ ಪೇಂಟನ್ನು ಹಾಕಿದ್ದೇವೆ ಅಂತೇಳಿ ಬಿಲ್ಲನ್ನು ತೋರಿಸಿ ಅಲ್ಲಿ ಪ್ರತ್ಯಕ್ಷ ನೋಡಿದಾಗ ಕಳಪೆ ಮಟ್ಟದ ಅಲ್ಲಿ ಬಣ್ಣವನ್ನು ಅಲ್ಲಿ ಬಳಿದಿರುವಂಥ ಗಮನಕ್ಕೆ ಬರ್ತಾ ಇದೆ. ಬಂಧುಗಳೇ, ಇಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಇಷ್ಟೊಂದು ದೊಡ್ಡದಾಗಿ ಸರ್ಕಾರದ ಅಡಿಯಲ್ಲಿ ಈ ಗೋಶಾಲೆ ನಡೀತಾ ಇದೆ. ಆದರೆ ಸರ್ಕಾರವೇ ಇವತ್ತು ಆ ಒಂದು ಅವ್ಯವಹಾರದಲ್ಲಿ ನೇರವಾಗಿ ಸಹಭಾಗಿಯಾಗ್ತಾ ಇದೆ. ಒಂದು ವೇಳೆ ಸರ್ಕಾರ ಯೋಗ್ಯ ತನಿಖೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ 3 ತಿಂಗಳ ಹಿಂದೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮಾಡಬೇಕಾಗಿತ್ತು, ಸಂಬಂಧಪಟ್ಟ ಅಧಿಕಾರಿನ ಅಮಾನತು ಮಾಡಬೇಕಾಗಿತ್ತು.
ಹಿಂದೂ ಜನಜಾಗೃತಿ ಸಮಿತಿ ರಾಜ್ಯ ಸಮನ್ವಯಕ ಗುರುಪ್ರಸಾದ್ ಗೌಡ, ಸನಾತನ ಧರ್ಮ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್, ಸನಾತನ ಗೋಮಾತಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಆರ್ ಗೋಕರ್ಣಕರ್, ಸನಾತನ ರಾಷ್ಟ್ರೀಯ ಸೇವಾ ಸಂಘ ಅಧ್ಯಕ್ಷ ಶರತ್ ಬಜರಂಗದಳ ಪ್ರಮುಖ ಅಮಿತ್ ಮಾಳ್ಸೇಕರ್ ಹಾಗೂ ಭಗತ್ ಸಿಂಗ್ ಸೇನೆ ಅಧ್ಯಕ್ಷ ಸೂರ್ಯಕಾಂತ ಕಳಸ ಇದ್ದರು. Canara Plus News, Karwar.